ನಮಗ ಅನುಭವ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮನ್ನ ನಾವು ಮರೆತು ಹೋಗಿಬಿಟ್ವಿ ಅಂತಂದ್ರೆ ಅನುಭವಿಗಳಲ್ಲಿ ಅನುಭವ ಸಿಕ್ಕ ಬಿಡ್ತದೆ. ಅದು ಯಾವ ಜಾತಿಯವರಲ್ಲಾದ್ರೂ ಇರಲಿ, ಅದು ಕೇವಲ ಹಿಂದೂಗಳಲ್ಲಿ ಇರಬೇಕಂತೇನಿಲ್ಲ. ಮುಸ್ಲಿಮರಲ್ಲಿರಬಹುದು, ಜೈನರಲ್ಲಿ, ಬೌದ್ಧರಲ್ಲಿ, ಕ್ರಿಶ್ಚಿಯನ್ರಲ್ಲಿ, ಯಹೂದಿಗಳಲ್ಲಿ, ಸಿಖ್ಖರಲ್ಲಿ, ಯಾವುದೇ ಧರ್ಮದವರು, ಯಾವುದೇ ಜಾತಿಯವರಿರಲಿ, ಅವರಲ್ಲಿ ಅನುಭವ ಇದೆ ಅಂದ್ರೆ ಸಾಕು, ನಾವು ಅವರನ್ನ ಆಶ್ರಯಿಸಬೇಕು. ನಮ್ಮ ಬದುಕು ಹಸನಾಗಬೇಕು, ನಮ್ಮ ಬದುಕು ಬೆಳಗಬೇಕು, ಬೆಳಿಬೇಕು ಅಂದ್ರೆ ಅನುಭವಿಗಳಲ್ಲಿ ಸ್ವಲ್ಪ ಹೊತ್ತು ಕಾಲವನ್ನ ಕಳೆಯುವಂತಹದ್ದನ್ನ ನಾವು ರೂಢಿ ಮಾಡ್ಕೋಬೇಕು. ನೂರಾರು ಸಮಸ್ಯೆಗಳಿಗೆ ಒಂದೇ ಪರಿಹಾರ ಅನುಭವಿಗಳ ಸಾಮೀಪ್ಯ, ಅನುಭವಿಗಳ ಸಂಘ. ನಮ್ಮನ್ನ ನಾವು ಬದಲಾವಣೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಜೀವನದ ಕ್ರಮ ಹೇಗಿರ್ತದೆ ಅನ್ನುವಂತಹದ್ದು ಅನುಭವಿಗಳಲ್ಲಿ ಗೊತ್ತಾಗುತ್ತೆ ಅನ್ನುವಂತಹ ವಿಚಾರವನ್ನ ತಾವೆಲ್ಲ ಕೇಳಿಸಿಕೊಂಡಿದ್ದೀರಿ. ಇವತ್ತಿನ ದಿವಸ ನಾವು ಬಹಳ ಮುಖ್ಯವಾಗಿ ಒಂದನ್ನ ತಿಳ್ಕೊಳ್ಬೇಕಾಗ್ತದೆ. ಪ್ರತಿಯೊಬ್ಬರೂ ಮಾತಾಡ್ತೇವೆ, ನಿತ್ಯವೂ ಮಾತಾಡಲೇಬೇಕು. ಎದ್ದಾಗಿನಿಂದ ಹಿಡ್ಕೊಂಡು ರಾತ್ರಿ ಮಲಗುವವರೆಗೆ ಅನ್ನೋದಕ್ಕಿಂತ ನಿದ್ದೆ ಹತ್ತುವವರೆಗೆ ಮಾತಾಡ್ತಾನೇ ಇರ್ತೇವೆ. ನಾವು ಆಡುವ ಮಾತುಗಳಲ್ಲಿ ಎಷ್ಟು ಸತ್ಯ ಅಡಗಿದೆ, ಎಷ್ಟು ಸುಳ್ಳು ಅಡಗಿದೆ ಅನ್ನುವುದನ್ನು ನಾವು ವಿಚಾರ ಮಾಡಬೇಕು. ಸತ್ಯವನ್ನ ಮಾತಾಡೋದನ್ನ ರೂಢಿ ಮಾಡಿಕೊಳ್ಬೇಕು. ಸುಳ್ಳು ಮತ್ತು ಸತ್ಯಕ್ಕೆ ಇರುವಂತಹ ಅಂತರ ಎಷ್ಟು, ಸುಳ್ಳಿನ ತಾಕತ್ತು ಸತ್ಯದ ತಾಕತ್ತುಗಳ ಒಂದು ಚಿಂತನೆಯನ್ನ ಇವತ್ತಿನ ದಿವಸ ನಾವು ಮಾಡೋಣ. ಎಲ್ಲರಿಗೂ ಗೊತ್ತು ಸತ್ಯವನ್ನೇ ಮಾತಾಡಬೇಕು ಅಂತ ಹೇಳಿ. ಈ ದೇಶದ ಯಾವ ಧರ್ಮವೂ ಧರ್ಮ ಗ್ರಂಥವೂ ಕೂಡ ಸುಳ್ಳು ಹೇಳು ಅಂತ ಹೇಳಿಲ್ಲ. ಕಾನೂನು ಸತ್ಯವನ್ನ ಹೇಳು ಅನ್ನತ್ತೆ.
ಧರ್ಮಗ್ರಂಥಗಳು ಸತ್ಯವನ್ನ ಹೇಳುವಂತ ಹೇಳುತ್ತವೆ. ಆದ್ರೆ ನಾವು ಎಷ್ಟು ಜನ ಸತ್ಯವನ್ನ ಮಾತಾಡ್ತೀವಿ? ಸತ್ಯದ ಅರಿವು ನಮಗೆ ಎಷ್ಟಿದೆ? ಸತ್ಯವನ್ನ ಆಡುವುದರ ಪರಿಣಾಮ ಏನಾಗುತ್ತೆ ಅಂತಕ್ಕಂತಹ ವಿಚಾರವನ್ನ ನಾವು ಮಾಡಬೇಕು. ಸತ್ಯ ಕಹಿಯಾಗಿರ್ತಕ್ಕಂಥದ್ದು, ಸುಳ್ಳು ಬಹಳ ಸಿಹಿಯಾಗಿರ್ತಕ್ಕಂಥದ್ದು. ಸುಳ್ಳು ಕೇಳಲಿಕ್ಕೆ ಬಹಳ ಮಧುರವಾಗಿರಬಹುದು, ಸಿಹಿ ಅನ್ನಿಸ್ಬಹುದು. ಸತ್ಯ ಕಹಿ ಅನ್ನಿಸಬಹುದು. ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ ಅಂತ ಒಂದು ಶರಣರ ವಚನದ ಸಾಲು. ಯಾವುದು ನಾಲಿಗೆಗೆ ಬಹಳ ರುಚಿ ಅನಿಸುತ್ತೆ ಅದು ಹೊಟ್ಟೆಗೆ ಹಿತವಾಗಿರೋದಿಲ್ಲ. ಯಾವುದು ನಾಲಿಗೆಗೆ ಕಹಿಯಾಗಿರ್ತದೆ ಅದು ಹೊಟ್ಟೆಗೆ ಬಹಳಷ್ಟು ಹಿತವಾಗಿರ್ತದೆ ಅಂತ. ಹಾಗೆ ಕೆಲವು ವಿಚಾರಗಳು ಕೇಳಲಿಕ್ಕೆ ಬಹಳಷ್ಟು ಕಠೋರ ಅನಿಸಬಹುದು, ಆದರೆ ಅವು ಬದುಕಿಗೆ ಹಿತವನ್ನ ಉಂಟು ಮಾಡ್ತವೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಇರುವ ಜನಸಂಖ್ಯೆಯಲ್ಲಿ ಎಷ್ಟು ಜನ ಸತ್ಯವನ್ನ ಮಾತಾಡ್ತಾರೆ, ಎಷ್ಟು ಜನ ಸುಳ್ಳನ್ನ ಮಾತಾಡ್ತಾರೆ ಅನ್ನುವಂತಹ ಒಂದು ತುಲನೆಯನ್ನ ಮಾಡಿದಾಗ ಅದನ್ನ ನಿಖರವಾಗಿ ಹೇಳಲಿಕ್ಕೆ ಎಲ್ಲರಿಗೂ ಕೂಡ ಕಷ್ಟವಾಗ್ತದೆ, ಅಸಾಧ್ಯ ಅನ್ನಿಸ್ತದೆ. ಆದರೆ ಕೆಲವರು ಅದನ್ನ ಪ್ರಯತ್ನವನ್ನ ಮಾಡಿದ್ದಾರೆ. ಸತ್ಯ ಹೇಳುವವರೆಷ್ಟು ಜನ, ಸುಳ್ಳು ಹೇಳುವವರೆಷ್ಟು ಜನ ಅಂತ ಆ ಸಾಹಸವನ್ನ ಮಾಡಿದ್ದಾರೆ. ಒಬ್ಬ ವಿಮರ್ಶಕ ಹೇಳ್ತಾನೆ, 4 ಯುಗಗಳಿದ್ದಾವೆ. ಆ 4 ಯುಗಗಳಲ್ಲಿ ಮೊದಲನೆಯದ್ದೇ ಕೃತಯುಗ, ಅದಕ್ಕೆ ಇನ್ನೊಂದು ಹೆಸರು ಸತ್ಯಯುಗ ಅಂತ. ಕೃತಯುಗದಲ್ಲಿ ಒಬ್ಬರೂ ಕೂಡ ಸುಳ್ಳನ್ನ ಹೇಳ್ತಿದ್ದಿಲ್ಲ, ಎಲ್ಲರೂ ಸತ್ಯವನ್ನೇ ಮಾತಾಡ್ತಾ ಇದ್ರು ಕೃತಯುಗದಲ್ಲಿ. ಹಾಗಾಗಿ ಅದಕ್ಕೆ ಸತ್ಯಯುಗ ಅಂತ ಕರೆದ್ರು. ಮುಂದೊಂದು ಯುಗ ಬಂತು, ತ್ರೇತಾಯುಗ. ಒಂದು 25ರಷ್ಟು ಸೇರ್ಕೊಂತಂತೆ ಸುಳ್ಳು. ಸತ್ಯ 75 ಉಳಿತು, ಸುಳ್ಳು ಎಷ್ಟು ಸೇರ್ಕೊಂತ ಅದಕ್ಕೆ? 25ರಷ್ಟು. ದ್ವಾಪರ ಯುಗ ಬಂತು. ದ್ವಾಪರ ಯುಗದಲ್ಲಿ 75ರಷ್ಟು ಸುಳ್ಳಾಯಿತು, 25ರಷ್ಟು ಸತ್ಯವನ್ನ ಮಾತಾಡ್ಲಿಕ್ಕೆ ಹತ್ತಿದ್ರು.
ಕಲಿಯುಗ ಬಂತು, ಸತ್ಯವನ್ನು ಹುಡುಕೋದೇ ಬಹಳ ಕಷ್ಟ ಆಗಿಬಿಡ್ತು. ಈ ಕಲಿಯುಗದಲ್ಲಿ ಸತ್ಯವನ್ನು ಹುಡುಕಲಿಕ್ಕೆ ಯಾರಿಂದನೂ ಕೂಡ ಆಗ್ತಾ ಇಲ್ಲ. ಆದರೂ ಶರಣರ ದೃಷ್ಟಿ ಬಹಳ ವಿಶೇಷವಾಗಿರುವಂತಹದ್ದು. ಚನ್ನಬಸವಣ್ಣನವರಂತ ಆಗಿ ಹೋದ್ರು. ಬಸವಣ್ಣನವರ ಅಕ್ಕನ ಮಗ ಚನ್ನಬಸವಣ್ಣ ಬದುಕಿದ್ದು ಕೇವಲ 25 ವರ್ಷ. 25 ವರ್ಷದ ತರುಣ ಚನ್ನಬಸವಣ್ಣ ಇಡೀ ಅನುಭವ ಮಂಟಪದ ಎಲ್ಲಾ ಶರಣರಲ್ಲಿ ಮಹಾನುಭಾವಿ, ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿ, ಸಾಕಷ್ಟು ಬಿರುದುಗಳು ಆ ಚನ್ನಬಸವಣ್ಣನಿಗೆ. ಅನುಭವ ಮಂಟಪದಲ್ಲಿ ಅಲ್ಲಮಾ ಪ್ರಭುಗಳಿಗೆ ಮತ್ತು ಬಸವಣ್ಣನವರಿಗೆ ಏನು ತಿಳಿತಿರ್ಲಿಲ್ಲಲ್ಲ, ಅದು ಯಾರಿಗೆ ತಿಳಿತಿತ್ತು ಅಂದ್ರೆ ಚನ್ನಬಸವಣ್ಣನಿಗೆ ತಿಳಿತಿತ್ತಂತೆ. ಅಷ್ಟು ಬಹಳ ದೊಡ್ಡ ಜ್ಞಾನಿ. ಆ ಚನ್ನಬಸವಣ್ಣನವರು ಒಂದು ವಚನ ಬರೀತಾರೆ. ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯ ಪಾತಾಳಕ್ಕೆ ಠಾವಿನ್ನೆಲ್ಲಿಯದು. ವಚನಗಳು ನಮಗೆ ಬಹಳಷ್ಟು ತಿಳುವಳಿಕೆಯನ್ನು ಉಂಟು ಮಾಡ್ತಾವ. ವಚನಗಳು ಜಾತ್ಯತೀತವಾಗಿದ್ದಾವೆ. ವಚನಗಳು ಮನುಕುಲಕ್ಕೆ ಬೇಕಾಗಿರ್ತಕ್ಕಂಥವುಗಳೇ ಹೊರತಾಗಿ ಒಂದು ಜಾತಿಗೆ ಮೀಸಲಾಗಿರ್ತಕ್ಕಂಥವುಗಳ ಅಲ್ಲ. ಈಗೇನಿದೆಯಲ್ಲ, ಬಯಲೈತೆಲ್ಲ, ಬಯಲಲ್ಲಿ ಕುಂತಿದೀವಿ ನಾವೆಲ್ಲ. ಅಂತರ ಇದೆ, ಭೂಮಿಗೂ ಮತ್ತು ಆಕಾಶಕ್ಕೂ ಅಂತರ ಇದೆ. ಇದು ಏನಾದ್ರೂ ಗಟ್ಟಿಗೊಂಡು ಬಿಟ್ರೆ, ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯ ಪಾತಾಳ ಮೂರು ಲೋಕಗಳು, ಒಟ್ಟು 14 ಲೋಕಗಳು. ಕೆಳಗೆ 7, ಮೇಲೆ 7, ನಾವು ಮಧ್ಯದಲ್ಲಿದ್ದೇವೆ. ಬಹಳಷ್ಟು ಪಾಪ ಕಾರ್ಯಗಳನ್ನ ಮಾಡಿದರೆ ಕೆಳಗಿನ ಲೋಕಕ್ಕೂ ಹೋಗ್ತೇವೆ, ಪುಣ್ಯ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಮೇಲಿನ ಲೋಕಕ್ಕೂ ಹೋಗ್ತೇವೆ ಅಂತ ಶಾಸ್ತ್ರಗಳು ಹೇಳ್ತಾವ. 14 ಲೋಕಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥವುಗಳು 3 ಲೋಕಗಳು, ಸ್ವರ್ಗ, ಮರ್ತ್ಯ, ಪಾತಾಳ. ಈ 3 ಲೋಕಗಳಿಗೆ ಅಂತರ ಉಳಿಯೋದಿಲ್ಲ ಅಂತ ಹೇಳ್ತಾನೆ ಚನ್ನಬಸವಣ್ಣ. ಮೇಘದ ಜಲವೆಲ್ಲ ಮುತ್ತಾದೊಡೆ ಸಪ್ತ ಸಾಗರಂಗಳಿಗೆ ಉದಕ ಇನ್ನೆಲ್ಲಿಯದೋ. ಮಳೆಯಾಗುವಾಗ ಆ ಹನಿ ಬೀಳ್ತಾವಲ್ಲ, ನೀರ ಹನಿಗಳು, ಆ ನೀರ ಹನಿಗಳೆಲ್ಲ ಮುತ್ತುಗಳಾಗಲಿ ಅಂತ ನಾವು ಬಯಸಿದ್ವಿ ಅಂತಂದ್ರೆ 7 ಸಮುದ್ರಕ್ಕೆ ನೀರಿಲ್ದಂಗಾಗಿ ಹೋಗ್ತದೆ. ಸಪ್ತ ಸಾಗರಂಗಳಿಗೆ ಉದಕ ಇನ್ನೆಲ್ಲಿಯದು. ಎಲ್ಲರಿಗೂ ಆಸೆ ಇರ್ತದೆ, ಮುತ್ತಾಗಬೇಕು ನೋಡ್ರಿ ಬೀಳುವ ಹನಿಗಳೆಲ್ಲ ಅಂತೇಳಿ. ಆದ್ರೆ ಅವ್ರ ವಿಚಾರದಲ್ಲಿ ಹಂಗ ಆಗಕ್ಕೆ ನಡೆಯಂಗಿಲ್ಲ.
ನೀರಿಲ್ದಂಗಾಗಿ ಹೋಗ್ತದೆ. ಹುಟ್ಟಿದ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದರೆ ಭವದ ಬಳ್ಳಿಗೆ ಬೀಜ ಇನ್ನೆಲ್ಲಿಯದು. ಸನ್ಯಾಸಿಗಳಾಗೋದು ಬಹಳ ಚಲೋ ರೀ, ಬ್ರಹ್ಮಚಾರಿಗಳಾಗೋದು ಬಹಳ ಚಲೋ, ಯೋಗಿಗಳಾಗೋದು ಬಹಳ ಚಲೋ, ಜ್ಞಾನಿಗಳಾಗೋದು ಬಹಳ ಚಲೋ ಅಂತ ಎಲ್ಲರೂ ನಿರ್ಣಯ ಮಾಡಿಕೊಂಡು ಮದುವಿನ ಆಗ್ಲಾರ್ದಂಗ ಇದ್ರು ಅಂತಂದ್ರ ಈ ಸೃಷ್ಟಿ ನಡಿಬೇಕು ಹೆಂಗ? ಎಲ್ಲೋ ಒಬ್ರ ಆದ್ರೆ ಯೋಗ್ಯ ಅದು, ಎಲ್ಲರೂ ಹಾಗೆ ಆದ್ರ ನಡಿಬೇಕೆಲ್ಲಿ? ಭವದ ಬಳ್ಳಿ ಅದು ಸದಾಕಾಲ ಹಬ್ಬುತ್ತಾ ಇರ್ಬೇಕಾದ್ರೆ ಎಲ್ಲರೂ ಮದುವೆ ಆಗ್ಲೇಬೇಕು. ಎಲ್ಲರೂ ಶಿವಜ್ಞಾನಿಗಳಾದ್ರೆ ನಡೆಯೋದಿಲ್ಲ. ಅಲ್ಲೊಬ್ರು ಇಲ್ಲೊಬ್ರು ಶಿವಜ್ಞಾನಿಗಳು. ಮೂರು ಭಾಗ ಮಾಡ್ತಾನೆ ಚನ್ನಬಸವಣ್ಣ. ಸಾವಿರಕ್ಕೊಬ್ಬ ಸತ್ಯ, 1000 ಜನರಲ್ಲಿ ಒಬ್ಬ ಸತ್ಯವನ್ನ ಮಾತಾಡಬಹುದು. ಲಕ್ಷಕ್ಕೊಬ್ಬ ಭಕ್ತ, ಎಲ್ಲರೂ ಭಕ್ತರಲ್ಲ. 1 ಲಕ್ಷ ಜನರನ್ನು ನಿಲ್ಲಿಸಿದ್ರೆ ಅಲ್ಲೊಬ್ಬ ಭಕ್ತ ಸಿಗ್ತಾನೆ. ಕೋಟಿಗೊಬ್ಬ ಶರಣ. ಬಹಳ ಮಂದಿಗೆ ಶರಣರು ಶರಣರು ಅಂತಾರೆ. ಇತ್ತಿತ್ತಲಾಗಂತೂ ಬರ್ರಿ ಶರಣರ, ಹೋಗ್ರಿ ಶರಣರ. ಆದ್ರೆ ಚನ್ನಬಸವಣ್ಣನ ದೃಷ್ಟಿಯಲ್ಲಿ ಶರಣರು ಅಂದ್ರೆ ಕೋಟಿಗೊಬ್ರು. ಉದಾಹರಣೆಗಾಗಿ ನಾಲ್ವತ್ವಾಡದ ವೀರೇಶ್ವರ ಶರಣರು ಕೋಟಿಗೊಬ್ಬರಾಗಿ ಹೋದ್ರು. ಅವ್ರು ಆಗಿ ಹೋಗಿ 100 ವರ್ಷದ ಮೇಲಾಯ್ತು. ಕೋಟಿಗೊಬ್ಬರ ಆದ್ರು ಅನ್ನುವ ಕಾರಣಕ್ಕಾಗಿನೇ ಅವರು ನಮಗ ಎದ್ದು ಕಾಣ್ತಾ ಇದ್ದಾರೆ, ಎದ್ದು ಕಾಣ್ತಾ ಇದ್ದಾರೆ. ಸತ್ಯವನ್ನ ಮಾತಾಡಬೇಕು. ಎಷ್ಟು ಸಾಧ್ಯ ಇದೆ ಅಷ್ಟು ಸತ್ಯವನ್ನ ನುಡಿಯುವ ಪ್ರಯತ್ನವನ್ನ ನಾವೆಲ್ಲ ಜೀವನದಲ್ಲಿ ಮಾಡಬೇಕು. ಉಪನಿಷತ್ತುಗಳು ಕೂಡ ಅದನ್ನೇ ಹೇಳ್ತಾವ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯ ಪ್ರಿಯಂ ಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ಹೇ ಮನುಷ್ಯ, ನೀ ಏನ್ ಮಾಡ್ಬೇಕು ಅಂತಂದ್ರ ಪ್ರಿಯವಾದದ್ದನ್ನ ಮಾತಾಡು, ಸತ್ಯವಾದದ್ದನ್ನೇ ಮಾತಾಡು. ನಿನ್ನ ಮಾತಿನಲ್ಲಿ ಸತ್ಯ ಇರಬೇಕು ಮತ್ತು ಪ್ರೀತಿ ಇರಬೇಕು. ಪ್ರೀತಿ ಇರ್ಬೇಕಂತ ಹೇಳಿ ಸುಳ್ಳನ್ನ ಹೇಳ್ತಾ ಹೋಗ್ಬೇಡ, ಸತ್ಯವನ್ನ ಮಾತನಾಡು. ಆ ಸತ್ಯ ನಿನಗ ಬಹಳಷ್ಟು ತಾಕತ್ತನ್ನ ತಂದು ಕೊಡ್ತದೆ, ಎದುರಿಗಿರುವಂತಹ ವ್ಯಕ್ತಿಗೂ ಕೂಡ ಬಹಳಷ್ಟು ತಾಕತ್ತನ್ನ ತಂದು ಕೊಡ್ತದೆ.